ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ ಎಲ್ಲರೂ? ಬೆಳಿಗ್ಗೆ ಒಮ್ಮೆ ಬ್ರೇಕ್ಫಾಸ್ಟ್ ಆಗಿದ್ದೆ, ಏನೋ ನೆಕ್ಸ್ಟ್ ಡೇಗೆ ಏನು ಮಾಡೋದು ಬ್ರೇಕ್ಫಾಸ್ಟ್ ಅಂತ ಎಲ್ಲರಿಗೂ ಚಿಂತೆ ಇರುತ್ತೆ. ಹಾಗಾಗಿ ಕೆಲವು ಸಿಂಪಲ್ ರೆಸಿಪಿಯನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಖಂಡಿತವಾಗ್ಲೂ ನಿಮ್ಮ ಒಂದು ವಾರದ ಬ್ರೇಕ್ಫಾಸ್ಟ್ ಚಿಂತೆ ಕಮ್ಮಿ ಆಗುತ್ತೆ. ಎಲ್ಲ ಕೂಡ ಹೆಲ್ದಿ ಹಾಗೂ ತುಂಬ ಸುಲಭವಾದ ರೆಸಿಪಿಯನ್ನು ಇವತ್ತು ನಾನಿಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ. ನನ್ನ ಕೆಲವು ರೆಸಿಪಿಯಲ್ಲಿ ಚೂಸ್ ಮಾಡಿ ಒಂದೇ ವಿಡಿಯೋದಲ್ಲಿ ನಾನು ಹಾಕಿದ್ದೀನಿ, ಯಾಕೆಂದರೆ ನಿಮಗೆಲ್ಲರಿಗೂ ಈಸಿ ಆಗಲಿ ಅಂತ ಹೇಳಿ. ಓಕೆ, ಖಂಡಿತ ನೀವೆಲ್ಲರೂ ಟ್ರೈ ಮಾಡಿ ಹಾಗೂ ಗಟ್ಟಿಯಾಗಿ ಬ್ರೇಕ್ಫಾಸ್ಟ್ ಮಾಡಿ ಎಲ್ಲರೊಂದಿಗೆ ಹಂಚಿ ತಿನ್ನಿ. ಓಕೆ, ಬನ್ನಿ ಈಗ ಸ್ಟಾರ್ಟ್ ಮಾಡೋಣ. ಈಗ ಫಸ್ಟ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಈಸಿಯಾದ ಒಂದು ಬ್ರೇಕ್ಫಾಸ್ಟ್ ಇದು, ತುಂಬ ರುಚಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಹೆಲ್ದಿ ಕೂಡ. ಹಾಗಾಗಿ ಇದನ್ನು ಫಸ್ಟಿಗೆ ಟ್ರೈ ಮಾಡೋಣ. ಇಲ್ಲಿ ನಾನು ತಗೊಂಡಿದ್ದೀನಿ ಒಂದು ಕಪ್ಪಷ್ಟು ಅವಲಕ್ಕಿ, ಪೇಪರ್ ಅವಲಕ್ಕಿ, ದಪ್ಪ ಅವಲಕ್ಕಿ ಯಾವುದು ಕೂಡ ಆಗುತ್ತೆ. ಇದನ್ನು ಈ ರೀತಿ ನೈಸಾಗಿ ಫಸ್ಟಿಗೆ ಗ್ರೈಂಡ್ ಮಾಡೋಣ. ಇವಾಗ ಈ ಹುಡಿಯನ್ನು ಒಂದು ಪಾತ್ರೆಗೆ ಹಾಕೋಣ. ಆಮೇಲೆ ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ಸಣ್ಣ ರವೆ, ಚಿರೋಟಿ ರವೆ, ಸೆಮುಲಿನ ರವೆ ಅಂತ ಹೇಳ್ತಾರೆ, ಉಪ್ಪಿಟ್ಟು ರವೆ ಹೇಳ್ತಾರೆ, ಬಾಂಬೆ ಸಜ್ಜಿಗೆ ಹೇಳ್ತಾರೆ, ಅದನ್ನು ತಗೊಂಡಿದ್ದೀನಿ. ಓಕೆ, ನೆಕ್ಸ್ಟ್ ಇವಾಗ ಇದಕ್ಕೆ ಹಾಕ್ತಾ ಇದ್ದೀನಿ ಕಾಲು ಕಪ್ಪಷ್ಟು ಮೊಸರು. ತುಂಬ ಹುಳಿ ಇಲ್ಲ ಮೊಸರು, ಸಾಧಾರಣ ಮೊಸರು ಹಾಕ್ತಾ ಇದ್ದೀನಿ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸೋಣ. ಸಣ್ಣ ಸಣ್ಣದಾಗಿ ಹೆಚ್ಚಿದ ಕ್ಯಾರೆಟನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಇದನ್ನು ದಯವಿಟ್ಟು ಸ್ಕಿಪ್ ಮಾಡಬೇಡಿ ಕ್ಯಾರೆಟನ್ನೊಂದು ಆ್ಯಡ್ ಮಾಡಿದ್ದಕ್ಕೆ. ಆಮೇಲೆ ನೀರುಳ್ಳಿ ಸಣ್ಣ ಸಣ್ಣದಾಗಿ ಹೆಚ್ಚಿದ ಒಂದು ನೀರುಳ್ಳಿ, ಕೊತ್ತಂಬರಿ ಸೊಪ್ಪು, ಸಣ್ಣ ತುಂಡು ಶುಂಠಿ ಹಾಗೂ ಎರಡು ಹಸಿಮೆಣಸಿನ್ಕಾಯಿ, ಇಷ್ಟನ್ನು ನಾನು ಕಟ್ ಮಾಡಿ ಇದಕ್ಕೆ ಆ್ಯಡ್ ಮಾಡಿದ್ದೀನಿ. ಓಕೆ, ಫಸ್ಟಿಗೆ ಸ್ವಲ್ಪ ಇದನ್ನು ಮಿಕ್ಸ್ ಮಾಡೋಣ. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸಿ ಮಿಕ್ಸ್ ಮಾಡಲಿಕ್ಕುಂಟು. ಅದಕ್ಕಿಂತ ಮೊದಲು ಒಂದು ಕಾಲು ಸ್ಪೂನಷ್ಟು ನಾನು ಇದಕ್ಕೆ ಸೋಡಾ ಪೌಡರ್ ಆ್ಯಡ್ ಮಾಡ್ತಾ ಇದ್ದೀನಿ, ಬೇಕಿಂಗ್ ಸೋಡಾ. ಆಮೇಲೆ ಇವಾಗ ನೀರನ್ನು ಸೇರಿಸಿ ಇದನ್ನು ಮಿಕ್ಸ್ ಮಾಡೋಣ. ಚೂರು ಕೂಡ ಗಂಟು ಉಳಿಯದಾಗೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸಿ ಮಿಕ್ಸ್ ಮಾಡಿ. ತುಂಬ ತೆಳುವಾಗಿ ಮಾಡಲಿಕ್ಕೆ ಹೋಗಬೇಡಿ. ದೋಸೆ ಹಿಟ್ಟು ಎಲ್ಲ ಯಾವ ರೀತಿ ಹದಕ್ಕಿರುತ್ತೆ ನೋಡಿ, ಆ ಹದಕ್ಕೆ ಬಂದರೆ ಸಾಕು. ಇವಾಗ ನಾನು ಇಷ್ಟು ನೀರನ್ನು ಹಾಕಿದ್ದೀನಿ. ಒಂದು ಐದು ನಿಮಿಷ ಇದನ್ನು ಹೀಗೇನೆ ಬಿಡ್ತೀನಿ ನಾನು ಮುಚ್ಚಿ. ಆಮೇಲೆ ಒಮ್ಮೆಲೆ ನೀರು ಕಮ್ಮಿ ಅಂತ ಆದರೆ ಸೇರಿಸ್ಬೋದು. ಓಕೆ, ಇವಾಗ ಐದು ನಿಮಿಷ ಆಗಿದೆ. ಇದು ಇವಾಗ ಪರ್ಫೆಕ್ಟ್ ಆಗಿದೆ. ಎಷ್ಟು ದಪ್ಪ ಇದ್ದರೆ ಸಾಕು, ಇದಕ್ಕಿಂತ ತುಂಬ ತೆಳುನೂ ಬೇಡ ಹಾಗೂ ತುಂಬ ದಪ್ಪನೂ ಬೇಡ. ಓಕೆ, ಒಂದು ಫ್ರೈಯಿಂಗ್ ಪ್ಯಾನ್ ತಗೊಳ್ಳಿ, ಅದರಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿ. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ, ಯಾಕೆಂದರೆ ಇದು ಸ್ವಲ್ಪ ಕ್ರಿಸ್ಪಿಯಾಗಿ ಬರಬೇಕು ಹಾಗೂ ಅದರಲ್ಲಿ ಹಾಕಿರುವ ನಾವು ನೀರುಳ್ಳಿ ಎಲ್ಲ ಉಂಟಲ್ಲ, ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಓಕೆ, ಇವಾಗ ಒಂದು ಚಮಚದಷ್ಟು ಹಾಕಿ ಮೆಲ್ಲನೆ ಇದನ್ನು ಸ್ಪ್ರೆಡ್ ಮಾಡಿ. ಇಷ್ಟೇ ಮಾಡಿದರೆ ಸಾಕು, ತುಂಬ ತೆಳುವಾಗಿ ಮಾಡಲಿಕ್ಕೆ ಹೋಗಬೇಡಿ.
ನೋಡಿ, ಈ ರೀತಿ ಬರಬೇಕು. ಇವಾಗ ಒಂದು ಸೈಡ್ ಒಳ್ಳೆ ರೀತಿ ಫ್ರೈ ಆಗಲಿ. ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ನಾನು ಫ್ರೈ ಮಾಡ್ತಾ ಇದ್ದೀನಿ. ಮೇಲ್ಗಡೆ ಸ್ವಲ್ಪ ಚಿಲ್ಲಿ ಪೌಡರ್ ಆ್ಯಡ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಇದಕ್ಕೆ ನಾವು ಯಾವುದೇ ರೀತಿಯ ಚಟ್ನಿ ಅದು ಇದು ಯೂಸ್ ಮಾಡಬೇಕಂತ ಇಲ್ಲ. ಈ ರೀತಿ ಮಾಡಿದರೆ ಕೇವಲ ಹೀಗೇನೆ ಇದನ್ನು ತಿನ್ಬೋದು, ತುಂಬ ಟೇಸ್ಟಿಯಾಗಿ ಬರುತ್ತೆ ಇದು. ಓಕೆ, ಇವಾಗ ಎಲ್ಲ ಕಡೆ ನಾನು ಸ್ವಲ್ಪ ಎಣ್ಣೆಯನ್ನು ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಮುಚ್ಚಿಡೋಣ, ಒಂದು ಸೈಡ್ ಫ್ರೈ ಆಗಲಿ. ಓಕೆ, ಒಂದು ಸೈಡ್ ಇವಾಗ ಫ್ರೈ ಆಗಿದೆ. ಸೈಡಿಂದೆಲ್ಲ ನೀವು ನೋಡ್ಬೋದು ಒಳ್ಳೆ ಬ್ರೌನ್ ಆಗ್ತಾ ಬಂದಿದೆ. ಈ ರೀತಿ ಆಗಿ ಬರುವಾಗ ಗೊತ್ತಾಗುತ್ತೆ ನಮಗೆ ಇದು ಫ್ರೈ ಆಗಿದೆ ಅಂತ ಹೇಳಿ. ಮೇಲ್ಗಡೆಯಿಂದ ಸ್ವಲ್ಪ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ ಹಾಗೂ ಇದನ್ನು ಟರ್ನ್ ಮಾಡಿ ಹಾಕ್ಲಿಕ್ಕುಂಟು ಇವಾಗ. ಓಕೆ, ನೋಡಿ ಚೆನ್ನಾಗಿ ಬರುತ್ತೆ. ಇವಾಗ ಟರ್ನ್ ಮಾಡಿ ಹಾಕೋಣ. ವಾವ್, ಇದಕ್ಕಿಂತ ಇನ್ನೂ ಕೂಡ ಸ್ವಲ್ಪ ಕ್ರಿಸ್ಪಿಯಾಗಿ ನೀವು ಫ್ರೈ ಮಾಡ್ಬೋದು, ಚೆನ್ನಾಗಾಗತ್ತೆ ಇದು ಬಿಸಿ ಬಿಸಿಯಾಗಿ ತಿನ್ನಲಿಕ್ಕೆ. ನೋಡಿದ್ರಲ್ಲ ಎಷ್ಟೊಂದು ಸಿಂಪಲ್ ಆಗಿದೆ ಅಂತ ಹೇಳಿ. ಓಕೆ, ಇವಾಗ ನಾವು ಟ್ರೈ ಮಾಡೋಣ ಸೆಕೆಂಡ್ ರೆಸಿಪಿ. ಬನ್ನಿ. ಜಟ್ಪಟಾಗಿ ಆಗುವಂಥ ತುಂಬ ಮೃದುವಾದ ದೋಸವನ್ನು ತೋರಿಸ್ತಾ ಇದ್ದೀನಿ. ಅದರೊಂದಿಗೆ ಚಟ್ನಿ ಕೂಡ ಹೇಳಿಕೊಡ್ತಾ ಇದ್ದೀನಿ. ಈ ಎರಡು ರೆಸಿಪಿಯನ್ನು ಕೂಡ ನೀವು ಟ್ರೈ ಮಾಡಿ. ಜೀರಿಗೆ ಮೆಣಸು ಅಂತ ಹೇಳ್ತೀವಿ ಇದಕ್ಕೆ. ಇದನ್ನು ತಗೊಂಡು ಇವತ್ತು ಚಟ್ನಿ ಮಾಡ್ತಾ ಇದ್ದೀನಿ. ಮತ್ತು ಹಸಿಮೆಣಸಿನ್ಕಾಯಿ ಕೂಡ ಹಾಕ್ತೀನಿ, ಯಾಕೆಂದರೆ ಈ ಗಿಡದಲ್ಲಿ ಈಗ ಜೀರಿಗೆ ಮೆಣಸು ಖಾಲಿಯಾಗಿದೆ, ನನಗೆ ಸ್ವಲ್ಪನೇ ಸ್ವಲ್ಪ ಸಿಕ್ತು. ಖಾರ ಇರುತ್ತೆ, ತುಂಬ ಚೆನ್ನಾಗಾಗುತ್ತೆ. ಹಾಗೂ ಟೊಮೆಟೊ, ನಾನಿಲ್ಲಿ ಹಸಿ ಟೊಮೆಟೊ, ಸ್ವಲ್ಪ ಹಸಿ ಅಂತ ಹೇಳ್ತಾರೆ, ಹಸಿನೂ ಅಲ್ಲ ಹಣ್ಣು ಅಲ್ಲ ಅಂತ ಹೇಳ್ತಾರೆ ನೋಡಿ, ಆ ರೀತಿ ಟೊಮೆಟೊ ತೊಗೊಂಡಿದ್ದೀನಿ. ಒಂದು ಕಪ್ಪಷ್ಟು ರವೆಯನ್ನು ಹಾಕಿದ್ದೀನಿ, ಸಣ್ಣ ರವೆ, ಹಾಗೂ ಕಾಲು ಕಪ್ಪಷ್ಟು ಮೊಸರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇದನ್ನು ಇವಾಗ ನೀರು ಹಾಕಿ ಗ್ರೈಂಡ್ ಮಾಡಿ ಒಂದು ಪಾತ್ರೆಯಲ್ಲಿ ಹಾಕಿ ಪಕ್ಕದಲ್ಲಿ ಇಟ್ಕೊಳ್ತಾ ಇದ್ದೀನಿ. ಸಣ್ಣ ರವೆ ಹಾಕಿದ್ದೆ ನಾನು, ಚಿರೋಟಿ ರವೆ ಅಥವಾ ಬಾಂಬೆ ಸಜ್ಜಿಗೆ ಅಂತ ಹೇಳ್ತಾರೆ ನೋಡಿ ಅದು. ಇವಾಗ ಚಟ್ನಿಗೆ ರೆಡಿ ಮಾಡೋಣ. ಒಂದು ಫ್ರೈಯಿಂಗ್ ಪ್ಯಾನ್ ತಗೊಳ್ಳಿ, ಅದರಲ್ಲಿ ಕಟ್ ಮಾಡಿದ ಎರಡು ಹಸಿ ಟೊಮೆಟೊವನ್ನು ನಾನಿಲ್ಲಿ ಹಾಕಿದ್ದೀನಿ. ಎರಡರಿಂದ ಮೂರು ನೀವು ಹಾಕ್ಬೋದು, ಚೆನ್ನಾಗಾಗುತ್ತೆ. ಸ್ವಲ್ಪ ಇದನ್ನು ಬಾಡಿಸೋಣ. ಈ ರೀತಿ ಬಾಡಿದ ಮೇಲೆ ಇದಕ್ಕೆ ಜೀರಿಗೆ ಮೆಣಸು, ಹಸಿಮೆಣಸಿನ್ಕಾಯಿ ಮೂರು, ಕೊತ್ತಂಬರಿ ಸೊಪ್ಪು ಹಾಗೂ ಬೇಕಿದ್ರೆ ನೀವು ಶುಂಠಿ ಇದಕ್ಕೇನೆ ಹಾಕ್ಬೋದು. ನಾನು ಶುಂಠಿ ಇದಕ್ಕೆ ಹಾಕಲ್ಲ, ಸಪ್ರೇಟಾಗಿ ಹಾಕ್ತೀನಿ. ಹಾಗಾಗಿ ಇದನ್ನು ಇಷ್ಟನ್ನೇ ಸ್ವಲ್ಪ ಹೊತ್ತು ಬಾಡಿಸ್ತೀನಿ. ಓಕೆ, ಸ್ವಲ್ಪ ಬಾಡಿಸ್ಲಿಕ್ಕೆ ಕೊತ್ತಂಬರಿ ಸೊಪ್ಪೆಲ್ಲ ಜಾಸ್ತಿ ಇಲ್ಲ. ಇವಾಗ ಒಂದು ಕಪ್ಪಷ್ಟು ತೆಂಗಿನಕಾಯಿ ಹಾಗೂ ಅದಕ್ಕೆ ನಾವು ರೆಡಿ ಮಾಡಿದ ಟೊಮೆಟೊ ಎಲ್ಲ ಇತ್ತು ನೋಡಿ, ಅದನ್ನು ಹಾಕೋಣ. ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸೋಣ. ಸ್ವಲ್ಪ ಇದನ್ನು ಗ್ರೈಂಡ್ ಮಾಡೋಣ ನೀರು ಹಾಕಿ. ಹಾಗೂ ಇದಕ್ಕೆ ಸಣ್ಣ ತುಂಡು ಶುಂಠಿಯನ್ನು ಹಾಕಿ ಇವಾಗ ನಾನು ಗ್ರೈಂಡ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ ಇದು. ಜಸ್ಟ್ ನೀವು ಈ ಚಟ್ನಿಯನ್ನೊಮ್ಮೆ ಟ್ರೈ ಮಾಡಿ. ಟೊಮೆಟೊ ಸ್ವಲ್ಪ ಹುಳಿ ಇಲ್ಲ ಅಂತಾದರೆ ಸ್ವಲ್ಪ ಹುಳಿ ನೀವು ಇದಕ್ಕೆ ಸೇರಿಸ್ಬೋದು.
ಓಕೆ, ಇವಾಗ ಒಗ್ಗರಣೆ ಕೊಡೋದು. ನಾರ್ಮಲಾಗಿ ಸಾಸಿವೆ, ಸ್ವಲ್ಪ ಎಂಥ ಉದ್ದಿನಬೇಳೆ, ಒಣಮೆಣಸು, ಕರಿಬೇವು ಸೊಪ್ಪು ಇಷ್ಟನ್ನು ಹಾಕಿದ್ದೀನಿ. ಬೆಳ್ಳುಳ್ಳಿ ಕೂಡ ನೀವು ಬೇಕಿದ್ರೆ ಜಜ್ಜಿ ಹಾಕ್ಬೋದು, ಚೆನ್ನಾಗಾಗುತ್ತೆ. ಓಕೆ, ಒಗ್ಗರಣೆ ರೆಡಿ ಆಯಿತು, ಚಟ್ನಿ ರೆಡಿ ಆಯಿತು, ಪಕ್ಕದಲ್ಲೇ ಇಟ್ಕೊಳ್ಳೋಣ. ಇವಾಗ ಹಿಟ್ಟು ನಾವು ಮೊದಲೇ ರೆಡಿ ಮಾಡಿ ಇಟ್ಟಿದ್ವಿ, ಅದಕ್ಕೆ ಉಪ್ಪನ್ನು ಹಾಕಿ ಚೆನ್ನಾಗಿ ಇವಾಗ ಮಿಕ್ಸ್ ಮಾಡಿ ನೋಡಿ. ದೋಸೆದ ಹಿಟ್ಟು ಈ ಹದದಲ್ಲಿ ಇರಬೇಕು, ಇದಕ್ಕಿಂತ ತೆಳುನೂ ಬೇಡ ಹಾಗೂ ದಪ್ಪನೂ ಬೇಡ. ನೋಡಿ, ಪರ್ಫೆಕ್ಟ್ ಆಗಿದೆ. ಇವಾಗ ಇದು ರೆಡಿಯಾಗಿದೆ ನೋಡ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ಇದಕ್ಕೆ ಅರ್ಧ ಚಮಚದಷ್ಟು ಈನೋ ಪೌಡ್ರನ್ನು ಸೇರಿಸ್ತಾ ಇದ್ದೀನಿ. ಫುಲ್ ಪ್ಯಾಕೆಟ್ ನಾನು ಹಾಕಲಿಲ್ಲ, ಅರ್ಧ ಸ್ವಲ್ಪ ಹಾಕಿದ್ದೀನಿ, ಅರ್ಧ ಚಮಚದಷ್ಟು ಸಾಕು ಇದಕ್ಕೆ, ಯಾಕೆಂದರೆ ಒಂದೇ ಕಪ್ ನಾವು ಹಾಕಿದ್ದಲ್ವ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡೋಣ. ನೋಡಿ, ನೊರೆ ನೊರೆಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ಬೋದು. ನೋಡಿ, ಚೆನ್ನಾಗಿ ಕರೆಕ್ಟಾಗಿ ಮಿಕ್ಸ್ ಮಾಡಿ ಈನೋ ಹಾಕಿದ ಮೇಲೆ ಇವಾಗ ಈ ಹಿಟ್ಟು ರೆಡಿಯಾಗಿದೆ. ಅದೇ ಫ್ರೈಯಿಂಗ್ ಪ್ಯಾನಲ್ಲಿ, ಒಂದೇ ಫ್ರೈಯಿಂಗ್ ಪ್ಯಾನ್ ನಾನು ಎಲ್ಲದಕ್ಕೂ ಕೂಡ ಯೂಸ್ ಮಾಡಿದ್ದೀನಿ. ಅದರಲ್ಲೇ ನಾನಿವಾಗ ಸ್ವಲ್ಪ ತುಪ್ಪ ಅಥವಾ ಎಣ್ಣೆ, ತೆಂಗಿನೆಣ್ಣೆ ಹಾಕಿದ್ದೀನಿ ನಾನು. ತುಪ್ಪ ಹಾಕಿದರೂ ಸೂಪರ್ ಆಗುತ್ತೆ. ಹಾಕಿ ಸ್ವಲ್ಪ ಬಿಸಿಯಾಗಿದ್ದೆ ಒಂದು ಚಮಚದಷ್ಟು ದೋಸೆ ಹಿಟ್ಟು, ನಾರ್ಮಲಾಗಿ ನಾವು ಯಾವ ರೀತಿ ದೋಸೆ ಬಿಡ್ತೀವಿ ನೋಡಿ, ಸೇಮ್ ಅದೇ ರೀತಿ ಹಾಕಿದ್ರಾಯಿತು. ಆದರೆ ಸ್ಪ್ರೆಡ್ ಮಾಡಲಿಕ್ಕಿಲ್ಲ, ಹಾಕಿ ಸುಮ್ಮನೆ ಬಿಡಲಿಕ್ಕೆ ನೋಡಿ ಹೀಗೆ. ಇವಾಗ ಇದನ್ನು ಮುಚ್ಚಿ ಬೇಯಿಸಿದರೆ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬಬಲ್ಸ್ ಬರ್ತಾ ಉಂಟು ನೋಡ್ಬೋದು ನೀವು. ತುಂಬ ಅಂದರೆ ತುಂಬ ಸಾಫ್ಟಾಗಿ ಬರುತ್ತೆ ಹಾಗೂ ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ತುಪ್ಪ ಹಾಕಿ ತಿನ್ನಿ ನೋಡಿ, ತುಪ್ಪದ ದೋಸೆ ರೀತಿಯೇ ಇರುತ್ತೆ ಇದು. ಓಕೆ, ಒಳ್ಳೆ ರೀತಿ ಫ್ರೈ ಆಗಿದೆ. ಇವಾಗ ತೆಗಿಯೋಣ. ನೋಡ್ತಾ ಇದ್ದೀರಲ್ಲ, ನೋಡಿದ್ರಲ್ಲ ಎಷ್ಟು ಸಾಫ್ಟ್ ಸಾಫ್ಟಾಗಿ ದೋಸೆ ಕೂಡ ಆಗುತ್ತೆ ಹಾಗೂ ಜಟ್ಪಟಾಗಿ ಕೂಡ ಆಗುತ್ತೆ ಇದು. ಇದನ್ನು ಟ್ರೈ ಮಾಡಿ ಹೇಳಿ ಯಾವ ರೀತಿ ಆಗುತ್ತೆ ಅಂತ ಹೇಳಿ. ಇದರೊಂದಿಗೆ ನಾನು ಇವತ್ತು ತೋರಿಸಿದ ಚಟ್ನಿಯನ್ನು ಕೂಡ ನೀವು ಟ್ರೈ ಮಾಡಿ. ಓಕೆ, ಇವಾಗ ಇದೇ ರೀತಿ ಎಲ್ಲವನ್ನು ಕೂಡ ನಾನು ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಇನ್ನೊಂದು ರೆಸಿಪಿ ಕಡೆಗೆ ಹೋಗೋಣ ಬನ್ನಿ. ಇದು ಕೂಡ ತುಂಬ ಸಿಂಪಲ್ ಇವಾಗ ನಾನು ತೋರಿಸುವ ರೆಸಿಪಿ, ಹಾಗೂ ತುಂಬ ಹೆಲ್ದಿ ಕೂಡ, ಹಾಗೂ ಚಟ್ಪಟಾಗಿ ನಿಮಗೆ ಆಗಿ ಹೋಗುತ್ತೆ. ನೀವು ನೆನೆ ಹಾಕೋದು ಅದು ಇದೆಲ್ಲ ಮಾಡಬೇಕಂತ ಇಲ್ಲ, ಇದನ್ನು ಕೂಡ ನೀವು ಟ್ರೈ ಮಾಡಿ. ಇಲ್ಲಿ ನಾನು ತೆಂಗಿನೆಣ್ಣೆ ಯೂಸ್ ಮಾಡ್ತಾ ಇದ್ದೀನಿ, ಎರಡು ಟೇಬಲ್ ಸ್ಪೂನಷ್ಟು ತೆಂಗಿನೆಣ್ಣೆನೇ ಇದಕ್ಕೆ ಬೆಸ್ಟ್. ಸ್ವಲ್ಪ ಸಾಸಿವೆಯನ್ನು ಹಾಕೋಣ. ಸಾಸಿವೆ ಚೆನ್ನಾಗಿ ಫ್ರೈ ಆಗಿದೆ, ಹೊಡೆದಿದ್ದೆ. ಇದಕ್ಕೆ ಕರಿಬೇವು ಸೊಪ್ಪನ್ನು ಆ್ಯಡ್ ಮಾಡೋಣ. ಬೇಕಿದ್ದರೆ ನೀವಿಲ್ಲಿ ಎಂತ ಹೇಳ್ತಾರೆ ಉದ್ದಿನ ಬೇಳೆ, ಕಡಲೆಬೇಳೆ ಆ್ಯಡ್ ಮಾಡ್ಬೋದು. ಒಗ್ಗರಣೆ ರೆಡಿಯಾಗಿದೆ, ಪಕ್ಕದಲ್ಲಿ ಇಟ್ಕೊಳ್ಳೋಣ. ಇವಾಗ ಎರಡು ಕಪ್ಪಷ್ಟು ಇಲ್ಲಿ ರೈಸ್ ಫ್ಲೋರ್, ಅಕ್ಕಿ ಹಿಟ್ಟು, ಯಾವುದೇ ಅಕ್ಕಿ ಹಿಟ್ಟಾಗುತ್ತೆ, ಪ್ಯಾಕೆಟ್ ಅಕ್ಕಿ ಹಿಟ್ಟು ಮನೆಯಲ್ಲಿ ಮಾಡಿದ್ದು ಆಗುತ್ತೆ, ಯಾವುದು ಕೂಡ ಆಗುತ್ತೆ. ಅದಕ್ಕೆ ಒಂದು ಟೊಮೆಟೊ, ಸ್ವಲ್ಪ ದೊಡ್ಡ ಸೈಜ್ ಒಂದು ಟೊಮೆಟೊ ಸ್ಲೈಸ್ ಮಾಡಿ ಕಟ್ ಮಾಡಿ ಹಾಕಿದ್ದೀನಿ. ಎರಡು ಹಸಿಮೆಣಸಿನ್ಕಾಯಿ ಹಾಗೂ ಒಗ್ಗರಣೆ ನಾವು ರೆಡಿ ಮಾಡಿದ್ವಿ ನೋಡಿ, ಅದನ್ನು ಕೂಡ ಹಾಕ್ತಾ ಇದ್ದೀನಿ. ಒಮ್ಮೆಲೆ ಹಸಿಮೆಣಸಿನ್ಕಾಯಿ ಇಷ್ಟ ಇಲ್ಲದಿದ್ದರೆ ಒಗ್ಗರಣೆ ಒಗ್ಗರಣೆಗೆ ನೀವು ಒಣಮೆಣಸಿನ್ಕಾಯಿ ಹಾಕಿ ಆಮೇಲೆ ಕೂಡ ಆ್ಯಡ್ ಮಾಡ್ಬೋದು. ಇವಾಗ ಒಂದು ಅರ್ಧ ಕಪ್ಪಷ್ಟು ಮೊಸರನ್ನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ.
ಓಕೆ, ನಾನಿಲ್ಲಿ ಇವತ್ತು ಸ್ವಲ್ಪ ಮಾಡಿ ತೋರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ ಹಾಗೂ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡೋಣ ಫಸ್ಟಿಗೆ. ಆಮೇಲೆ ಬೇಕಾಗುವಷ್ಟು ನೀರನ್ನು ಸೇರಿಸೋಣ. ಫಸ್ಟಿಗೆ ಇದನ್ನು ಡ್ರೈ ಆಗಿ ಈ ರೀತಿ ಮಿಕ್ಸ್ ಮಾಡಿ. ಇದರಿಂದ ಮೊಸರು ಕರೆಕ್ಟಾಗಿ ಇದರಲ್ಲಿ ಮಿಸ್ ಮಿಕ್ಸ್ ಆಗುತ್ತೆ. ಓಕೆ, ಇವಾಗ ಇದಕ್ಕೆ ಉಂಟಲ್ಲ, ನಾವು ಫಸ್ಟಿಗೆ ನಾನಿಲ್ಲಿ ಒಂದು ಕಪ್ಪಷ್ಟು ನೀರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಸಾಕಾಗೋದಿಲ್ಲ, ಇಲ್ಲಿ ನೋಡ್ಬೋದು ನೀವು. ತುಂಬ ತೆಳುವಾಗಿ ಮಾಡಬೇಡಿ, ದಪ್ಪನೇ ಇಡ್ಲಿಕ್ಕುಂಟು. ಹಾಗಾಗಿ ಇನ್ನೊಂದು ಕಪ್ಪಷ್ಟು ನೀರನ್ನು ಆ್ಯಡ್ ಮಾಡಿದ್ದೀನಿ. ನೋಡಿ, ಈ ರೀತಿ ಬರಬೇಕಿದು ಪರ್ಫೆಕ್ಟಾಗಿ ಇದೇ ರೀತಿ ಇರಬೇಕು. ಇವಾಗ ಇಲ್ಲಿ ಬಾಳೆ ಎಲೆ ತೊಗೊಂಡಿದ್ದೀನಿ ನಾನು. ಬಾಳೆ ಎಲೆಯಲ್ಲಿ ನಾನು ನೋಡಿ ಎರಡು ಚಮಚದಷ್ಟು ಇದನ್ನು ಹಾಕ್ ಹಾಕ್ತಾ ಇದ್ದೀನಿ. ದೊಡ್ಡ ಚಮಚ ಆದರೆ ಒಂದು ಹಾಕಿದರೆ ಸಾಕು. ಇಲ್ಲಿ ಇವಾಗ ಇದನ್ನು ಫೋಲ್ಡ್ ಮಾಡಲಿಕ್ಕೆ ಅಷ್ಟೇ, ಸಿಂಪಲ್ ತುಂಬ. ನೋಡಿ, ಒಂದು ಸೈಡ್ ಈ ಸೈಡ್ ಫೋಲ್ಡ್ ಮಾಡೋದು, ಇನ್ನೊಂದು ಈ ಸೈಡ್, ಹಾಗೂ ಹೀಗೆ ನೋಡಿ ಸಿಂಪಲ್. ಇದು ಕಟ್ಟಬೇಕಂತಿಲ್ಲ, ಏನು ಕೂಡ ಇಲ್ಲ. ನೋಡಿ, ಇದು ಸಿಂಪಲ್ ಆಗಿ ಫೋಲ್ಡ್ ಮಾಡೋದು. ಹಾಗೂ ನಾನು ಇಡ್ಲಿ ಪಾತ್ರೆ ಆಲ್ರೆಡಿ ಇಟ್ಟಿದ್ದೀನಿ, ನೀರು ಬಿಸಿಯಾಗಿದೆ ಇಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ಇದನ್ನು ಬೇಯಿಸಿದರೆ ಸಾಫ್ಟ್ ಸಾಫ್ಟಾದ ಹೆಲ್ದಿ ಬ್ರೇಕ್ಫಾಸ್ಟ್ ನಿಮಗೆ ರೆಡಿ ಆಗುತ್ತೆ. ಇವಾಗ ಹತ್ತು ನಿಮಿಷ ಆಗಿದೆ. ನಾನು ಸ್ವಲ್ಪ ಮಾಡಿದ್ದೆ ಅಲ್ವಾ, ಹಾಗಾಗಿ ಹತ್ತು ನಿಮಿಷ ನನಗೆ ಸಾಕು. ಜಾಸ್ತಿ ಇದೆ ಆದರೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ನೀವು ಬೇಯಿಸಬೇಕಾಗತ್ತೆ. ಬಿಸಿ ಬಿಸಿ ಇದೆ. ಇವಾಗ ಓಪನ್ ಮಾಡಿ ಒಂದು ತೋರಿಸ್ತೀನಿ ನಿಮಗೆ. ನೋಡಿ, ತುಂಬ ಈಸಿಯಾಗಿ ಆಗಿ ಹೋಗುತ್ತೆ ಇದು. ಹಾಗೂ ಓಪನ್ ಮಾಡಿದ ಮೇಲೆ ತುಂಬ ಈಸಿಯಾಗಿ ಇದನ್ನು ಎಲೆಯಿಂದ ಕೂಡ ನಾವು ತೆಗಿಬೋದು. ಬಾಳೆ ಎಲೆ ಸಿಕ್ಕಿದಂದರೆ ಇದನ್ನು ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ. ಹಾಗೂ ನೋಡಿ, ಎಷ್ಟೊಂದು ಚೆನ್ನಾಗಿ ಬರುತ್ತೆ ಇದು. ಸಾಫ್ಟ್ ಸಾಫ್ಟ್ ಇರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಟೊಮೆಟೊ ಅದೆಲ್ಲ ಹಾಕಿದ್ರಿಂದ ಇದಕ್ಕೆ ಎಕ್ಸ್ಟ್ರಾ ನಿಮಗೆ ಏನು ಬೇಕಂತಿಲ್ಲ, ಆದರೆ ಸಾರು ಹಾಕಿ ನೀವು ಬೇಕಿದ್ರೆ ತಿನ್ಬೋದು. ಅಥವಾ ನಾನ್ ವೆಜ್ ಸಾರಿದ್ದರೂ ತುಂಬ ಚೆನ್ನಾಗಾಗುತ್ತೆ ಇದು. ಓಕೆ, ಇವಾಗ ಇದು ರೆಡಿ ಮಾಡಿ ಆಯಿತು. ಇವಾಗ ನೆಕ್ಸ್ಟ್ ರೆಸಿಪಿ ಕಡೆಗೆ ಹೋಗೋಣ. ಅದು ಕೂಡ ತುಂಬ ಸಿಂಪಲ್ ಇದೆ, ಬನ್ನಿ. ಸೇಮ್ ಪರೋಟ ಎಲ್ಲ ತಿಂದು ನಮಗೆ ಬೋರ್ ಆಗಿರುತ್ತೆ. ಇವತ್ತು ನಾನು ತೋರಿಸೋ ಪರೋಟ ತುಂಬ ಹೆಲ್ದಿಯಾಗಿ ಕೂಡ ಇರುತ್ತೆ ಹಾಗೂ ಹೊಟ್ಟೆ ಕೂಡ ಗಟ್ಟಿಯಾಗಿರುತ್ತೆ. ಇದಕ್ಕೆ ಬೇಕು ಒಂದು ಬಾಳೆಹಣ್ಣು. ನಾನಿಲ್ಲಿ ಪಚ್ಚಬಾಳೆ ತಗೊಂಡಿದ್ದೀನಿ. ಇದು ತುಂಬ ಟೇಸ್ಟಾಗಿ ಬರುತ್ತೆ, ತುಂಬ ಹಣ್ಣಾಗಿದ್ದು ಹಾಕಿದ್ರೂ ಆಗುತ್ತೆ. ಓಕೆ, ಫಸ್ಟಿಗೆ ಇದನ್ನು ಸ್ವಲ್ಪ ನಾವು ಈ ರೀತಿ ಕಿವುಚೋಣ, ಯಾಕಂದರೆ ಇದರಲ್ಲಿ ಗಂಟು ಗಂಟು ಇರಬಾರ್ದು. ನೋಡಿ, ಈ ರೀತಿ ಸ್ವಲ್ಪ ನಾನು ಇದನ್ನು ಕಿವುಚಿಟ್ಟಿದ್ದೀನಿ. ಇವಾಗ ಇದಕ್ಕೆ ನಾನು ಒಂದು ಹಾಗೂ ಕಾಲು ಕಪ್ಪಷ್ಟು ಎಂತ ಹಾಕ್ತಾ ಇದ್ದೀನಿ, ಗೋಧಿ ಹುಡಿಯನ್ನು ಹಾಕ್ತಾ ಇದ್ದೀನಿ. ಮೈದಾ ಕೂಡ ನೀವು ಬೇಕಿದ್ರೆ ಇಲ್ಲಿ ಸೇರಿಸ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ ಹಾಗೂ ಒಂದು ಚಮಚದಷ್ಟು ಎಣ್ಣೆಯನ್ನು ಹಾಕಿದರೆ ಸಾಕು, ಜಾಸ್ತಿ ಬೇಡ. ಚೆನ್ನಾಗಿ ಇದನ್ನು ಇವಾಗ ಮಿಕ್ಸ್ ಮಾಡೋಣ.
ಒಳ್ಳೆ ರೀತಿ ಮಿಕ್ಸ್ ಆಗಲಿ ಇದು. ಈ ರೀತಿ ಒಣವಾಗಿಯೇ ಫಸ್ಟ್ ಮಿಕ್ಸ್ ಮಾಡಿ. ಇದರಿಂದ ಏನಾಗುತ್ತೆ, ಬಾಳೆಹಣ್ಣು ಹಾಕಿದ್ದು ಎಲ್ಲವೂ ಕರೆಕ್ಟಾಗಿ ನೀರಾಗುತ್ತೆ. ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಚಪಾತಿ ಹಿಟ್ಟೆಲ್ಲ ಯಾವ ರೀತಿ ನಾವು ಕಲಿಸ್ತೀವಿ ನೋಡಿ, ಅದೇ ರೀತಿ ಕಲಸಿದ್ರೆ ಆಯಿತು. ನೋಡಿ, ಸಾಫ್ಟಾಗಿ ಕಲಸಿಟ್ಟಿದ್ದೀನಿ. ಇವಾಗ ಈ ರೀತಿ ಬರಬೇಕಿದು. ಇವಾಗ ಏನು ಮಾಡೋಣ, ಇದು ಡ್ರೈ ಆಗಲಿಕ್ಕೆ ಬಿಡಬಾರ್ದು. ಹಾಗಾಗಿ ಮೇಲಿಂದ ಒಂದು ಚಮಚದಷ್ಟು ಎಣ್ಣೆಯನ್ನು ಹಾಕಿ ಇದನ್ನೊಂದು ಹತ್ತು ನಿಮಿಷ ಹಾಗೇನೆ ಬಿಡಿ. ಆವಾಗ ಹಿಟ್ಟು ಇನ್ನೂ ಕೂಡ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಮುಚ್ಚಿಡೋಣ ಇದನ್ನು ಹಾಗೆಯೇ. ಅಷ್ಟು ತನಕ ನಿಮಗೆ ಚಟ್ನಿ ಮಾಡಲಿಕ್ಕೆ ಉಂಟು ಅಥವಾ ಇನ್ನೇನು ಮಾಡಲಿಕ್ಕೆ ಉಂಟು ಅದನ್ನು ನೀವು ಮಾಡ್ಬೋದು. ಓಕೆ, ಇದನ್ನು ಇವಾಗ ಮುಚ್ಚಿಡೋಣ ಒಂದು ಹತ್ತು ನಿಮಿಷ. ಹತ್ತು ನಿಮಿಷ ಆದಮೇಲೆ ನೋಡ್ಬೋದು ಹಿಟ್ಟು ತುಂಬ ಸಾಫ್ಟಾಗಿ ಬಂದಿದೆ. ಚಪಾತಿಗಿಂತ ಸ್ವಲ್ಪ ದೊಡ್ಡ ಉಂಡೆಯನ್ನು ತಗೊಳ್ಳಿ. ನಾನಿಲ್ಲಿ ಸ್ವಲ್ಪ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಎರಡು ಕಪ್ಪಿಗೆ ನೀವು ಒಂದು ಬಾಳೆಹಣ್ಣು ಸಾಕಾಗತ್ತೆ. ಅದು ಜಾಸ್ತಿ ಮಾಡೋದಾದರೆ ಒಂದು ಎರಡು ಬಾಳೆಹಣ್ಣಾದರೂ ಹಾಕಬೇಕು. ಓಕೆ, ನಾನಿಲ್ಲಿ ಮೂರು ಉಂಡೆಯನ್ನು ಮಾಡಿದ್ದೀನಿ. ಒಣ ಹಿಟ್ಟನ್ನು ಸ್ವಲ್ಪ ಹಾಕಿ ಫಸ್ಟಿಗೆ ಚಪಾತಿಯೆಲ್ಲ ಯಾವ ರೀತಿ ಲಟ್ಟಿಸ್ತೀವಿ ಅದೇ ರೀತಿ ಇದನ್ನು ಲಟ್ಟಿಸೋಣ. ತುಂಬ ತೆಳುವಾಗಿ ಲಟ್ಟಿಸ್ಲಿಕ್ಕೆ ಹೋಗ್ಬೇಡಿ, ಸ್ವಲ್ಪ ದಪ್ಪವಾಗಿಯೇ ಇರಲಿ ಇದು. ಓಕೆ ನೋಡಿ, ಸ್ವಲ್ಪ ಅಗಲವಾಗಿ ಇದನ್ನು ಲಟ್ಟಿಸೋಣ. ಎಷ್ಟು ದಪ್ಪವಾಗಿದ್ದರೆ ಸಾಕು ಇದು. ಇವಾಗ ಇದಕ್ಕೆ ಎಣ್ಣೆಯನ್ನು ಹಾಕೋಣ. ನಾನಿಲ್ಲಿ ನಾರ್ಮಲ್ ಅಡುಗೆಗೆ ಎಣ್ಣೆ ಯೂಸ್ ಮಾಡ್ತೀನಿ ನೋಡಿ, ಸನ್ಫ್ಲವರ್ ಆಯಿಲ್ ಅದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಎಣ್ಣೆಯನ್ನು ಹಾಕಿ ಈ ರೀತಿ ಮಡಚಿ ಇದರ ಮೇಲೆ ಕೂಡ ಸ್ವಲ್ಪ ಎಣ್ಣೆಯನ್ನು ಹಾಕೋಣ. ಹಾಗೂ ಇನ್ನೊಂದು ಸೈಡ್ ಕೂಡ ಇವಾಗ ಇದನ್ನು ಈ ರೀತಿ ಮಡಚೋಣ. ಇದರ ಮೇಲೆ ಕೂಡ ಆಯಿಲ್ ಹಾಕಿ ಇವಾಗ ಇನ್ನೊಂದು ಸೈಡ್ ಹೀಗೆ ಇದರ ಮೇಲೆ ಕೂಡ ಎಣ್ಣೆಯನ್ನು ಹಾಕಿ ಹೀಗೆ ಮಡಚಿ. ಇಷ್ಟೇ ಮಾಡಲಿಕ್ಕಿರೋದು ನೋಡಿ, ಸಿಂಪಲ್ ಇದೆ ಅಲ್ವಾ? ಇದೇ ರೀತಿ ಎಲ್ಲವನ್ನು ಕೂಡ ಇವಾಗ ನಾವು ಮಾಡಬೇಕು. ತುಂಬ ಸಿಂಪಲ್ ಇದೆ ರೆಸಿಪಿ ಹಾಗೂ ತುಂಬ ಟೇಸ್ಟಾಗಿ ಬರುತ್ತೆ. ನಿಜ ಹೇಳಬೇಕಾದ್ರೆ ಇದನ್ನು ಹೀಗೇ ತಿನ್ಬೋದು. ಇದರಲ್ಲಿ ಬಾಳೆಹಣ್ಣಿನ ಫ್ಲೇವರ್ ಎಲ್ಲ ತುಂಬ ಟೇಸ್ಟಿಯಾಗಿ ಬರುತ್ತೆ. ಸೇಮ್ ಆವಾಗ ಮಾಡಿದೆ ನೋಡಿ, ಅದೇ ರೀತಿ ಇವಾಗ ನಾನು ಮಾಡ್ತಾ ಇದ್ದೀನಿ. ಫಸ್ಟಿಗೆ ಎಲ್ಲವನ್ನು ನಾವು ರೆಡಿ ಮಾಡಿ ಇಡಬೇಕು, ಮಡಚಿಡಬೇಕು. ಆಮೇಲೆ ರಪರಪ್ಪನೆ ನಾವು ಪರೋಟವನ್ನು ರೆಡಿ ಮಾಡ್ಬೋದು. ಓಕೆ ನೋಡಿ, ಎಣ್ಣೆಯನ್ನು ಮಾತ್ರ ಹಾಕಬೇಕು. ಆವಾಗ ಅದು ಸ್ವಲ್ಪ ಪದರ ಪದರವಾಗಿ ಬರುತ್ತೆ, ಚೆನ್ನಾಗಾಗತ್ತೆ ತಿನ್ನಲಿಕ್ಕೆ. ಓಕೆ, ಇದೇ ರೀತಿ ಎಲ್ಲವನ್ನು ಕೂಡ ಮಡಚಿ ಫಸ್ಟಿಗೆ ಇಟ್ಬಿಡ್ತೀನಿ ನಾನು. ಓಕೆ, ಇಲ್ಲಿ ಮೂರು ಕೂಡ ಇವಾಗ ರೆಡಿಯಾಗಿದೆ, ನೋಡ್ಬೋದು ನೀವು. ಇವಾಗ ಒಂದನ್ನು ತೆಗೆಯೋಣ. ಒಣ ಹಿಟ್ಟು ಬೇಕಂತ ಇಲ್ಲ, ಹೀಗೇನೆ ನಾವಿದನ್ನು ಲಟ್ಟಿಸ್ಬೋದು. ನೋಡಿ, ಮೆಲ್ಲನೆ ಲಟ್ಟಿಸ್ತಾ ಹೋಗಿ.
ನೋಡಿ ಹೀಗೆ ತುಂಬ ಒತ್ತಿ ಒತ್ತಿ ಮಾಡಬೇಡಿ, ಹಾಗೂ ತುಂಬ ಅಗಲವಾಗಿ ಮಾಡಬೇಕಂತ ಇಲ್ಲ. ಸ್ವಲ್ಪ ನೀವು ಲಟ್ಟಿಸಿದರೆ ಸಾಕು. ಇಲ್ದಿದ್ರೆ ಒಂದಕ್ಕೊಂದು ಅಂಟತ್ತೆ, ಲೇಯರ್ ಲೇಯರ್ ರೀತಿ ಬರಲ್ಲ, ಒಳಗಡೆ ಪದರ ರೀತಿ ಬರಲ್ಲ. ಮೀಡಿಯಂ ಫ್ಲೇಮಲ್ಲಿ, ದಪ್ಪ ಇರೋದ್ರಿಂದ ಮೀಡಿಯಂ ಫ್ಲೇಮಲ್ಲೇ ನೀವು ಎರಡು ಸೈಡ್ ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು. ಆವಾಗ ಒಳಗಡೆ ತನಕ ಇದು ಬೇಯುತ್ತೆ. ಮೇಲ್ಗಡೆಯಿಂದ ಸ್ವಲ್ಪ ತುಪ್ಪವನ್ನು ನಾನು ಹಾಕ್ತಾ ಇದ್ದೀನಿ. ಇದರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ. ಅಥವಾ ಬೆಣ್ಣೆ ಕೂಡ ನೀವು ಹಾಕ್ಬೋದು, ಚೆನ್ನಾಗಾಗುತ್ತೆ. ಅಥವಾ ಹಾಕದಿದ್ರೂ ನಡೆಯುತ್ತೆ, ನಿಮಗೆ ಹೇಗೆ ಬೇಕು ನೀವು ಹಾಗೆ ಮಾಡಿ. ನೋಡಿ, ತುಂಬ ಚೆನ್ನಾಗಿರುತ್ತೆ ಇದರ ಟೇಸ್ಟ್. ಯಾವುದೇ ಚಟ್ನಿಯೊಂದಿಗೂ ತಿಂದರೂ ಇದು ಟೇಸ್ಟಿಯಾಗಿರುತ್ತೆ. ಓಕೆ, ಖಂಡಿತವಾಗ್ಲೂ ನೀವು ಇದೇ ರೀತಿ ಮಾಡಿ ಟ್ರೈ ಮಾಡಿ ಹೇಳಿ ಯಾವ ರೀತಿ ಆಗಿತ್ತಂತ ಹೇಳಿ.
ಇನ್ನೊಂದು ಸಿಂಪಲ್ ಬ್ರೇಕ್ಫಾಸ್ಟ್ ಇವಾಗ ಮಾಡೋಣ. ಇದು ಕೂಡ ತುಂಬ ಆರೋಗ್ಯಕರ ಬ್ರೇಕ್ಫಾಸ್ಟ್, ಟ್ರೈ ಮಾಡಿ ನೀವು.
ಒಂದು ಕಪ್ ನಾನಿಲ್ಲಿ ಹೆಸರು ಬೇಳೆ ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ಹೊತ್ತು ನೆನೆ ಹಾಕ್ಲಿಕ್ಕುಂಟು. ಇದರೊಂದಿಗೆ ನಾನು ಅರ್ಧ ಚಮಚದಷ್ಟು ಮೆಂತೆ ಕೂಡ ನೆನೆ ಹಾಕ್ತಾ ಇದ್ದೀನಿ. ನೋಡಿ, ಇವಾಗ ಇದನ್ನು ನೆನೆ ಹಾಕಿದ್ದೀನಿ. ಫುಲ್ ನೈಟ್ ನೀವು ನೆನೆ ಹಾಕಿ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡಿದರೆ ಆಯಿತು. ಓಕೆ, ಇವಾಗ ನಾನಿಲ್ಲಿ ತಗೊಂಡಿದ್ದೀನಿ ಒಂದು ಫ್ರೈಯಿಂಗ್ ಪ್ಯಾನ್. ಅದರಲ್ಲಿ ಸ್ವಲ್ಪ ಆಯಿಲನ್ನು ಹಾಕಿದ್ದೀನಿ, ಜೀರಿಗೆಯನ್ನು ಹಾಕ್ತಾ ಇದ್ದೀನಿ. ಅದರೊಂದಿಗೆ ನಾನಿಲ್ಲಿ ಸ್ವಲ್ಪ ನೀರುಳ್ಳಿ ಹಾಗೂ ಹಸಿಮೆಣಸಿನ್ಕಾಯಿ, ಶುಂಠಿ ಬೇಕಿದ್ದರೆ ಶುಂಠಿಯನ್ನು ಕೂಡ ನೀವು ಆ್ಯಡ್ ಮಾಡ್ಬೋದು. ಇದನ್ನು ಸ್ವಲ್ಪ ಫ್ರೈ ಆದಮೇಲೆ ನಾನು ಇದಕ್ಕೆ ಟೊಮೆಟೊವನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಟೊಮೆಟೊ ಇದಕ್ಕೆ ಹಾಕಲೇಬೇಕು, ಆವಾಗಲೇ ತುಂಬ ರುಚಿಯಾಗಿ ಬರುತ್ತೆ ಇದು. ಸ್ವಲ್ಪ ಜಾಸ್ತಿ ಹಾಕಿದರೂ ಪರವಾಗಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸೋಣ. ಹಾಗೂ ಬೇಕಿದ್ದರೆ ಇದಕ್ಕೆ ನೀವು ಎಕ್ಸ್ಟ್ರಾ ಏನಾದರೂ ನಿಮಗೆ ಇಷ್ಟವಾದ ಮಸಾಲ ಇದ್ದರೆ ಹಾಕ್ಬೋದು. ಸ್ವಲ್ಪ ಚಿಲ್ಲಿ ಪೌಡ್ರ್ ಬೇಕಿದ್ದರು ಅಥವಾ ಕರಿಬೇವು ಸೊಪ್ಪು ಅದೆಲ್ಲ ನೀವು ಆ್ಯಡ್ ಮಾಡ್ಬೋದು. ಇವಾಗ ಚೆನ್ನಾಗಿಲ್ಲಿ ಎಂತ ಹೇಳ್ತಾರೆ, ಹೆಸರು ಬೇಳೆ ಉಂಟು ನೋಡಿ, ನೆನೆದಿದೆ. ಅದನ್ನೊಂದು ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡಿ ಒಂದು ಪಾತ್ರೆಗೆ ಹಾಕ್ತಾ ಇದ್ದೀನಿ. ಅದರೊಂದಿಗೆ ಒಂದು ಕಪ್ಪಷ್ಟು ನಾನಿಲ್ಲಿ ಎಂಥ ರಾಗಿ ಉಂಟು ನೋಡಿ, ರಾಗಿ ಹಿಟ್ಟು ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಹಾಗೂ ಟೊಮೆಟೊ ಎಲ್ಲ ಫ್ರೈ ಮಾಡಿದ್ದೀನಿ ನೋಡಿ, ಅದನ್ನು ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, ಸ್ವಲ್ಪ ಸಕ್ಕರೆ, ಆಪ್ಷನಲ್ ಸಕ್ಕರೆ, ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು ಎಷ್ಟನ್ನು ಹಾಕಿ ಸರಿಯಾಗಿ ಇದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಹಾಗೂ ಒಂದು ಕಾಲು ಸ್ಪೂನಷ್ಟು ಬೇಕಿಂಗ್ ಸೋಡಾ ನಾನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಇವಾಗ ಒಮ್ಮೆಲೆ ನಿಮ್ಮ ಹತ್ರ ಟೈಮ್ ಇದೆ ಅಂತಾದರೆ ನೀವು ನೈಟೇ ಇದನ್ನು ಗ್ರೈಂಡ್ ಮಾಡಿ ಹಾಗೆಯೇ ಬಿಟ್ಟು ಇಡ್ಬೋದು. ಬೆಳಿಗ್ಗೆ ಎದ್ದು ನೀವು ತಿಂಡಿ ಮಾಡ್ಬೋದು. ಅಥವಾ ನಿಮ್ಮ ಹತ್ರ ಟೈಮ್ ಇಲ್ಲ ಅಂತ ಆದರೆ ನೀವು ಏನು ಮಾಡಬೇಕು, ಅದಕ್ಕೆ ಸ್ವಲ್ಪ ಸೋಡಾ ಹುಡಿಯನ್ನು ಹಾಕಿ ತಕ್ಷಣ ತಕ್ಷಣ ನೋಡಿ ಈ ರೀತಿ ದೋಸೆಯನ್ನು ಮಾಡ್ಬೋದು. ಬೇಕಿಂಗ್ ಸೋಡಾ ಇಷ್ಟ ಇಲ್ಲದವರು ನೈಟೇ ಗ್ರೈಂಡ್ ಮಾಡಿ ಇಡಿ ಹಾಗೂ ಬೆಳಗ್ಗೆದ್ದು ದೋಸೆಯನ್ನು ಮಾಡಿ. ಇಷ್ಟ ಇದ್ ಅಂದರೆ ಟೈಮ್ ಇಲ್ಲದವರು ಬೆಳಗ್ಗೆ ಸ್ವಲ್ಪ ಬೇಕಿಂಗ್ ಸೋಡಾ ಹಾಕಿ ಹಾಗೂ ದೋಸೆಯನ್ನು ಮಾಡಿ. ಆವಾಗ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಒಂದು ಸೈಡ್ ಫ್ರೈ ಆಗಿದೆ, ಟರ್ನ್ ಮಾಡಿ ಇನ್ನೊಂದು ಸೈಡ್ ಹಾಕೋಣ. ಇದರಲ್ಲಿ ನಾವು ಏನು ಗೊತ್ತುಂಟ,
ಸ್ವಲ್ಪ ಖಾರ, ಟೊಮೆಟೊ ಫ್ಲೇವರ್ ಎಲ್ಲ ತುಂಬ ಚೆನ್ನಾಗಾಗುತ್ತೆ. ಬೇಕಿದ್ರೆ ಸ್ವಲ್ಪ ತೆಂಗಿನಕಾಯಿ ಕೂಡ ನೀವು ಗ್ರೈಂಡ್ ಮಾಡುವಾಗ ಹಾಕ್ಬೋದು. ಚಟ್ನಿಯೊಂದಿಗೆ ಸಾಂಬಾರೊಂದಿಗೆ ಹೀಗೇನೆ ತಿನ್ನಲು ಕೂಡ ನಿಜವಾಗ್ಲೂ ಹೇಳ್ತೀನಿ, ಇದು ತುಂಬ ರುಚಿಯಾಗಿರುತ್ತೆ ಹಾಗೂ ಹೆಲ್ದಿ ಕೂಡ.
ನೋಡಿದ್ರಲ್ಲ ಎಷ್ಟೊಂದು ಹೆಲ್ದಿಯಾದ ಬ್ರೇಕ್ಫಾಸ್ಟ್, ಹಾಗೂ ಡಯಟ್ ಮಾಡೋರು ಕೂಡ ಇದನ್ನು ನೀವು ಟ್ರೈ ಮಾಡ್ಬೋದು. ತುಂಬ ಸೂಪರ್ ಆಗುತ್ತೆ ಇದು, ತಿನ್ನುವಾಗ ತುಂಬ ಟೇಸ್ಟಿಯಾಗಿರುತ್ತೆ. ತಣ್ಣಗಾದ ಮೇಲೂ ಕೂಡ ಚೆನ್ನಾಗಿರುತ್ತೆ, ಬಿಸಿ ಬಿಸಿ ತಿನ್ನಲಿಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ. ಖಡಕ್ಕಾಗಿ ಎರಡು ಸೈಡ್ ಕೂಡ ಒಳ್ಳೆ ರೀತಿ ಫ್ರೈ ಮಾಡಿ ಇದನ್ನು ತೆಗೀರಿ. ಇದೇ ರೀತಿ ಇದನ್ನು ಟ್ರೈ ಮಾಡಿ. ಇವಾಗ ನೆಕ್ಸ್ಟ್ ಇನ್ನೊಂದು ತುಂಬ ಒಂದು ಸೂಪರಾದ ಬ್ರೇಕ್ಫಾಸ್ಟ್ ತೋರಿಸ್ತೀನಿ. ತುಂಬ ಇಷ್ಟ ಆಗುತ್ತೆ ಇದು ಮನೆಯಲ್ಲಿ ಎಲ್ಲರಿಗೂ ಕೂಡ. ರವೆ ರವೆಯಾಗಿ ಈ ಬ್ರೇಕ್ಫಾಸ್ಟ್ ಇರುತ್ತೆ, ಸಾರೊಂದಿಗೆ ಸಾಂಬಾರೊಂದಿಗೆ ಸೂಪರ್ ಆಗುತ್ತೆ. ಟ್ರೈ ಮಾಡಿ ಇದನ್ನು ಕೂಡ.
ಓಕೆ, ಇದು ಕಲ್ಲಂಗಡಿ. ಕಲ್ಲಂಗಡಿ ತಿಂದಾಗಿದೆ, ಅದರ ಸಿಪ್ಪೆ ಉಳಿಯುತ್ತಲ್ಲ, ಅದರಲ್ಲಿ ಇವಾಗ ನಾವು ಇವತ್ತಿಗೆ ಬ್ರೇಕ್ಫಾಸ್ಟ್ ಮಾಡೋದು. ಇದನ್ನೆಲ್ಲ ಈ ರೀತಿ ತೆಗೆದ್ರೆ ಆಯಿತು. ಓಕೆ ನೋಡಿ, ಈ ರೀತಿ ಸಿಗುತ್ತೆ ಸಿಪ್ಪೆ ಇದ್ರದ್ದು. ಇದನ್ನಿವಾಗ ಈ ರೀತಿ ತುರಿಯೋಣ. ಹೀಗೆ ಈ ರೀತಿ ಇವಾಗ ನೋಡಿ ಗ್ರೇಟ್ ಮಾಡಿದ್ದೀವಿ ಇದನ್ನು. ಇದರ ನೀರೆಲ್ಲ ಬಿಟ್ಟಿದೆ, ಇದು ನೀರೆಲ್ಲ ಹೀಗೇನೆ ಇರಲಿ. ಇದು ಒಂದು ಟೋಟಲ್ ಆಗಿ ಒಂದು ಎರಡು ಕಪ್ಪಷ್ಟು ನಮಗಿಲ್ಲಿ ಸಿಕ್ಕಿದೆ. ಓಕೆ, ಇಲ್ಲಿ ನಾನು ದೊಡ್ಡ ಕಪ್ಪಲ್ಲಿ ಒಂದು ಕಪ್ಪಷ್ಟು ತೆಂಗಿನಕಾಯಿ ತಗೊಂಡಿದ್ದೀನಿ. ಇದಕ್ಕೆ ನಾನು ಇದನ್ನು ಪೂರ್ತಿಯಾಗಿ ಹಾಕ್ತಾ ಇದ್ದೀನಿ. ಇಲ್ಲಿ ನಾನು ಇಡ್ಲಿ ರವೆ ತಗೊಂಡಿದ್ದೀನಿ. ಇಡ್ಲಿ ರವೆ ಅಂತ ಸಿಗುತ್ತೆ ನೋಡಿ, ಅದನ್ನು ತಗೊಂಡಿದ್ದೀನಿ. ನೀವು ಬೇಕಿದ್ರೆ ಇದಕ್ಕೆ ನಾರ್ಮಲ್ ಆಗಿ ಅಕ್ಕಿ ರವೆ ಸಿಗುತ್ತೆ ನೋಡಿ, ಅದನ್ನು ಕೂಡ ಹಾಕ್ಬೋದು. ಎರಡು ಕೂಡ ಇಲ್ಲಿ ಆಗುತ್ತೆ. ಇದು ನಾನೊಂದು ನಾಲ್ನೂರು ಗ್ರಾಮ್ ಅಷ್ಟು, ಅಂದ್ರೆ ಒಂದು ಎರಡು ಕಪ್ ಅಷ್ಟು ತಗೊಂಡಿದ್ದೀನಿ ಇಲ್ಲಿ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸೋಣ, ಹಾಗೂ ಒಂದು ಎರಡು ಚಮಚದಷ್ಟು ಎಣ್ಣೆಯನ್ನು ಹಾಕೋಣ, ಎರಡು ಟೇಬಲ್ ಸ್ಪೂನ್ ಅಷ್ಟು, ಸ್ವಲ್ಪ ಜಾಸ್ತಿ. ಚೆನ್ನಾಗಿ ಫಸ್ಟಿಗೆ ಇದನ್ನು ಮಿಕ್ಸ್ ಮಾಡೋಣ. ನೀರು ಬೇಕಿದ್ರೆ ನಾವು ಸೇರಿಸೋಣ, ಯಾಕೆಂದರೆ ಇದು ಸ್ವಲ್ಪ ನೀರಿನ ಅಂಶ ಇರಬೇಕು. ತುಂಬ ನೀರು ನೀರು ಕೂಡ ಆಗ್ಲಿಕ್ಕಿಲ್ಲ, ಹಾಗೂ ಗಟ್ಟಿ ಕೂಡ ಉಳಿಲಿಕ್ಕಿಲ್ಲ, ಡ್ರೈ ಕೂಡ ಆಗ್ಲಿಕ್ಕಿಲ್ಲ. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡುವಾಗ ಕೆಲವೊಮ್ಮೆ ಕಲ್ಲಂಗಡಿದ್ದು ಇದಿರುತ್ತೆ ನೋಡಿ ಸಿಪ್ಪೆ, ಅದರದ್ದು ನೀರು ಕೂಡ ಬಿಡುತ್ತೆ. ಹಾಗಾಗಿ ಕರೆಕ್ಟಾಗಿ ಈ ರೀತಿ ಮಿಕ್ಸ್ ಮಾಡೋಣ. ಓಕೆ, ಇವಾಗ ಇದು ರೆಡಿಯಾಗಿದೆ. ನೋಡಿ, ಈ ರೀತಿ ಹಿಂಡುವಾಗ ಉಂಟಲ್ಲ ನೀರು ಬರಬೇಕು ನೋಡಿ. ಇಷ್ಟು ನೀರಿನ ಅಂಶ ಇದ್ರೆ ಸಾಕು, ತುಂಬ ಜಾಸ್ತಿ ಕೂಡ ಇರಬಾರ್ದು. ಇದು ಇವಾಗ ಪರ್ಫೆಕ್ಟ್ ಆಗಿದೆ, ಇದಕ್ಕಿಂತ ಜಾಸ್ತಿ ನೀರು ಬೇಡ. ಓಕೆ, ಇವಾಗ ಇಡ್ಲಿ ಪಾತ್ರೆ ಆಲ್ರೆಡಿ ನಾನು ನೀರಿಟ್ಟಿದ್ದೇನೆ ಇಲ್ಲಿ ಬಿಸಿ ಆಗಲಿಕ್ಕೆ. ಇದರ ಸ್ಟ್ಯಾಂಡಿಗೆ ನಾನು ಎಣ್ಣೆಯನ್ನು ಒರೆಸಿದ್ದೀನಿ. ಇವಾಗ ಇದನ್ನು ಹಾಕೋಣ, ಸ್ವಲ್ಪ ಸ್ವಲ್ಪನೇ ಹಾಕಿದರೆ ಆಯಿತು ಈ ರೀತಿ.
ಸ್ವಲ್ಪ ಕೈಯಿಂದ ಇದನ್ನು ಈ ರೀತಿ ತಟ್ಟಿ ಕರೆಕ್ಟಾಗಿ ಮಾಡಿ. ಹೀಗೆ ಇದ್ದರೆ ಆಯಿತು. ಕೈಯಿಂದ ಬೇಕಿದ್ರೆ ಕೈಯಿಂದ ಕೂಡ ನೀವು ಹಾಕ್ಬೋದು ಬೇಗ ಬೇಗನೆ ಮಾಡಿ ಹೀಗೆ. ಓಕೆ, ಇವಾಗ ಇಲ್ಲಿ ರೆಡಿ ಆಯಿತು. ಇದನ್ನು ಒಂದೊಂದಾಗಿ ಇಡ್ತಾ ಬರೋಣ. ಒಂದು ಹತ್ತು ನಿಮಿಷ ಇದು ಬೇಯಲಿ ಸಾಕು. ಹತ್ತು ನಿಮಿಷದೊಳಗೆ ಆಗಿ ಹೋಗುತ್ತೆ. ಓಕೆ, ಇವಾಗ ಇಲ್ಲಿ ಬೆಂದಿದೆ, ನೀವು ನೋಡ್ಬೋದು. ಹೀಗೆ ಮುಟ್ಟಿದ್ರೇನೆ ನಿಮಗೆ ಗೊತ್ತಾಗುತ್ತೆ ನೋಡಿ, ಸಾಫ್ಟ್ ಆಗಿದೆ ಇದು. ಇವಾಗ ಒಂದೊಂದಾಗಿ ತೆಗಿಯೋಣ ಇದನ್ನು. ತಣ್ಣಗಾಗ್ಲಿಕ್ಕೆ ಇಡೋಣ. ಒಳ್ಳೆ ಪರಿಮಳ ಬರ್ತಾ ಉಂಟು. ಓಕೆ, ಇವಾಗ ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ನೋಡಿ ಈ ರೀತಿ ಮೆಲ್ಲನೆ ತೆಗೆದ್ರೆ ಆಯಿತು. ಎಷ್ಟು ಚೆನ್ನಾಗಿ ಬರುತ್ತೆ ನೋಡ್ಬೋದು ನೀವು. ನಿಮಗೆ ನೋಡುವಾಗನೇ ಗೊತ್ತಾಗುತ್ತೆ ರವೆ ರವೆಯಾಗಿ ಯಾವ ರೀತಿ ಇದು ಬಂದಿರ್ಬೋದು ಅಂತ ಹೇಳಿ. ಹಾಗೂ ತುಂಬ ಚೆನ್ನಾಗಿರುತ್ತೆ ತಿನ್ಲಿಕ್ಕೆ ಕೂಡ. ಖಂಡಿತವಾಗ್ಲೂ ನೀವು ಟ್ರೈ ಮಾಡಲೇಬೇಕು ಇದನ್ನು. ಹೆಲ್ತಿಯಾದ ರೆಸಿಪಿ ಹಾಗೂ ಟೇಸ್ಟಿಯಾದ ರೆಸಿಪಿ ಇದು. ಜಸ್ಟ್ ನೋಡಿ, ನೀವು ಚಮಚದಿಂದ ಈ ರೀತಿ ತೆಗೆದ್ರೆ ಆಯ್ತು ಇದನ್ನು ನೋಡಿ. ಇದನ್ನು ಬಿಸಿ ಬಿಸಿ ಇರುವಾಗ ತಿಂದರೂ ತುಂಬ ಚೆನ್ನಾಗಿರುತ್ತೆ. ಸಾಫ್ಟಾಗಿ ಆ ರವೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಆ ಕಲ್ಲಂಗಡಿದ್ದು ಆ ಸಿಹಿ ಫ್ಲೇವರ್, ಪರಿಮಳ, ಚಟ್ನಿಯೊಂದಿಗೆ ಕೂಡ ನೀವು ತಿನ್ಬೋದು, ಸಾಂಬಾರೊಂದಿಗೆ ಕೂಡ ನೀವು ತಿನ್ಬೋದು. ನಿಮಗೆ ಯಾವ ರೀತಿ ಇಷ್ಟ ಆ ರೀತಿ ರವೆ ರವೆಯಾದ ಬ್ರೇಕ್ಫಾಸ್ಟ್.
ನೋಡಿದ್ರಲ್ಲ, ಸಿಂಪಲ್ ಒಂದು ಬ್ರೇಕ್ಫಾಸ್ಟ್ ಇನ್ನೊಂದು ತೋರಿಸಿದೆ. ಇದನ್ನು ಕೂಡ ನೀವು ಟ್ರೈ ಮಾಡ್ತೀರಾ ಅಂತ ಹೇಳಿ ಎನಿಸ್ತೀನಿ. ಇದರಲ್ಲಿ ನಿಮಗೆ ಯಾವುದೆಲ್ಲ ಇಷ್ಟ ಆಯಿತು ಅದನ್ನು ನೀವು ನನಗೆ ಕಮೆಂಟ್ ಮಾಡಿ ಹೇಳ್ಬೋದು. ಹಾಗೂ ಇವಾಗ ನೆಕ್ಸ್ಟ್ ಇನ್ನೊಂದು ಬ್ರೇಕ್ಫಾಸ್ಟಿಗೆ ಹೋಗೋಣ ಬನ್ನಿ. ಹೋಟೆಲ್ ತಿಂಡಿಯೆಲ್ಲ ಮಕ್ಕಳಿಗೆ ತುಂಬ ಇಷ್ಟ ಆಗೋದಾದರೆ ಈ ಒಂದು ದೋಸೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಹಾಗೂ ಇದು ಚಟ್ಪಟಾಗಿ ನೀವು ಮಾಡ್ಬೋದು ಇದನ್ನು. ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಓಕೆ, ಇವಾಗ ಟ್ರೈ ಮಾಡೋಣ ಬನ್ನಿ, ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡೋಣ. ಇದಕ್ಕೆ ಬೇಕು ಒಂದು ಕಪ್ಪಷ್ಟು ರವೆ. ನಾನಿಲ್ಲಿ ಸ್ವಲ್ಪ ಮಾಡ್ತಾ ಇದ್ದೀನಿ, ಒಂದು ಐದರಿಂದ ಆರು ದೋಸೆ ಆಗುವಷ್ಟು. ಹಾಗೂ ಮುಕ್ಕಾಲು ಕಪ್ಪಷ್ಟು ಅವಲಕ್ಕಿ, ಎರಡು ಟೇಬಲ್ ಸ್ಪೂನಷ್ಟು, ಒಂದು ಕಾಲು ಕಪ್ಪಷ್ಟು ಮೊಸರು, ಆಮೇಲೆ ಮೆಂತೆ ಪೌಡರ್ ಹಾಕಿದ್ದೀನಿ. ಒಮ್ಮೆಲೆ ಮೆಂತೆ ಪೌಡರ್ ನಿಮ್ಮ ಹತ್ರ ಇಲ್ಲದಿದ್ದರೆ ನೀವು ಒಂದು ಕಾಲು ಸ್ಪೂನಷ್ಟು ಮೆಂತೆ ನೆನೆ ಹಾಕಿ ಕೂಡ ಇದಕ್ಕೆ ಹಾಕ್ಬೋದು. ಹಾಗೂ ಕಾಲು ಸ್ಪೂನಷ್ಟು ಜೀರಿಗೆ. ಇಷ್ಟನ್ನು ಗ್ರೈಂಡ್ ಮಾಡಿದ್ದೀನಿ, ನೈಸಾಗಿ ಗ್ರೈಂಡ್ ಮಾಡಿದ್ದೀನಿ. ಹಾಗೂ ಒಂದು ಬೌಲಿಗೆ ಇವಾಗ ಇದನ್ನು ಹಾಕ್ತಾ ಇದ್ದೀನಿ. ಬೇಕಾಗುವಷ್ಟು ನೀರು ಆಮೇಲೆ ಸೇರಿಸೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ.
ಹಾಗೂ ನೆಕ್ಸ್ಟ್ ಇದಕ್ಕೆ ಸಣ್ಣ ಸಣ್ಣದಾಗಿ ಹೆಚ್ಚಿದ ಕೊತ್ತಂಬರಿ ಸೊಪ್ಪು, ಸೂಜಿ ಸೊಪ್ಪಿದೆ ಆದರೆ ಅದನ್ನು ಕೂಡ ಹಾಕ್ಬೋದು. ಇವಾಗ ಕಾಲು ಸ್ಪೂನಷ್ಟು ನಾನು ಇದಕ್ಕೆ ಸೋಡಾ ಪೌಡರ್ ಹಾಕ್ತಾ ಇದ್ದೀನಿ, ಬೇಕಿಂಗ್ ಸೋಡಾ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡೋಣ. ನೋಡಿ, ಇಷ್ಟು ದಪ್ಪ ಇದ್ದರೆ ಸಾಕು. ಒಮ್ಮೆಲೆ ತುಂಬ ದಪ್ಪ ಅಂತ ಎನಿಸಿದರೆ ಸ್ವಲ್ಪ ನೀರನ್ನು ನೀವು ಆ್ಯಡ್ ಮಾಡಬೇಕು. ನೋಡಿ, ದೋಸೆ ಹಿಟ್ಟು ಯಾವ ರೀತಿ ಇರುತ್ತೆ ಆ ಹದಕ್ಕಿದ್ರೆ ಸಾಕು. ಇದನ್ನೊಂದು ಐದು ನಿಮಿಷ ಹಾಗೆಯೇ ಮುಚ್ಚಿಡೋಣ. ಅಷ್ಟು ತನಕ ಇದಕ್ಕೆ ಚಟ್ನಿಯನ್ನು ರೆಡಿ ಮಾಡೋಣ. ಸಿಂಪಲ್ ಚಟ್ನಿ, ಕರಿಬೇವು ಸೊಪ್ಪು, ಸ್ವಲ್ಪ ಸಣ್ಣ ತುಂಡು ಶುಂಠಿ, ಉಪ್ಪು, ಹುಳಿ, ಕೊತ್ತಂಬರಿ ಸೊಪ್ಪು, ಎರಡು ಮೆಣಸಿನ್ಕಾಯಿ ಹಾಗೂ ಸ್ವಲ್ಪ ನಾನು ತೆಂಗಿನಕಾಯಿ ತಗೊಂಡಿದ್ದೀನಿ. ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡೋಣ. ಇದಕ್ಕೆ ಯಾವುದೇ ಇದು ಒಗ್ಗರಣೆ ಎಲ್ಲ ನಾನು ಕೊಡ್ತಾ ಇಲ್ಲ. ಓಕೆ, ಚಟ್ನಿ ರೆಡಿಯಾಗಿದ್ದೆ. ಇವಾಗ ದೋಸೆ ಮಾಡಲಿಕ್ಕೆ ಕಾವಲಿಯನ್ನು ಇಟ್ಟಿದ್ದೀನಿ. ಕಾವಲಿ ಬಿಸಿಯಾಗಿದೆ. ನಾನು ಇದಕ್ಕೆ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಮೆಲ್ಲನೆ ಇದನ್ನು ಹರಡಿ ತುಂಬ ತೆಳುವಾಗಿ, ನಿಮಗೆ ಇಷ್ಟ ಇದ್ದರೆ ತೆಳುವಾಗಿ ಮಾಡ್ಬೋದು, ದಪ್ಪ ಇಷ್ಟ ಇದ್ದರೂ ದಪ್ಪ. ಕೆಲವರಿಗೆ ತೆಳುವು ದೋಸೆ ಇಷ್ಟ ಇರುತ್ತೆ, ಕೆಲವರಿಗೆ ದಪ್ಪ ದೋಸೆ. ಓಕೆ, ಇವಾಗ ಇದನ್ನು ಮುಚ್ಚಿಡೋಣ. ಗ್ಯಾಸನ್ನು ಮೀಡಿಯಂ ಫ್ಲೇಮಲ್ಲೇ ಇಟ್ಟು ನಾನಿಲ್ಲಿ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆಗಿದೆ. ಮೇಲ್ಗಡೆಯಿಂದ ಸ್ವಲ್ಪ ಕೊಕೊನಟ್ ಆಯಿಲನ್ನು ಹಾಕೋಣ, ಅಥವಾ ತುಪ್ಪ ಕೂಡ ನೀವು ಹಾಕ್ಬೋದು, ಬೆಣ್ಣೆ ಕೂಡ ಹಾಕ್ಬೋದು. ಓಕೆ, ಒಂದು ಸೈಡ್ ಫ್ರೈ ಆಗಿದೆ. ಮೆಲ್ಲನೆ ತೆಗೆದು ಇದನ್ನು ಟರ್ನ್ ಮಾಡಿ ಇನ್ನೊಂದು ಸೈಡ್ಗೆ ಫ್ರೈ ಮಾಡೋಣ. ಇನ್ನೊಂದು ಸೈಡ್ ಕೂಡ ನಿಮಗೆ ಕೆಲವರಿಗೆ ಖಡಕ್ ಇಷ್ಟ ಇರುತ್ತೆ, ಕೆಲವರಿಗೆ ಸ್ವಲ್ಪ ಫ್ರೈ ಆದರೆ ಇಷ್ಟ ಇರುತ್ತೆ, ಆ ರೀತಿ ನೀವು ಮಾಡ್ಬೋದು. ಖಡಕ್ ಇಷ್ಟ ಇದ್ದವರು ಸ್ವಲ್ಪ ಹೊತ್ತು ಜಾಸ್ತಿ ಇಟ್ಟರೆ ಚೆನ್ನಾಗಿ ಫ್ರೈ ಆಗುತ್ತೆ. ನಾನಿಲ್ಲಿ ಸ್ವಲ್ಪ ಖಡಕ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ಕೆಂಪಾಗಿ ಫ್ರೈ ಆದರೆ ಚೆನ್ನಾಗಾಗುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಇದು ನೋಡ್ತಾ ಇದ್ದೀರಲ್ಲ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದೇ ರೀತಿ ಎಲ್ಲವನ್ನೂ ಕೂಡ ಇವಾಗ ಮಾಡೋಣ. ನೋಡಿ, ನಿಮಗೆ ಎಷ್ಟು ತೆಳು ಬೇಕು ಅಷ್ಟು ತೆಳು ಕೂಡ ನೀವು ಇದನ್ನು ಮಾಡ್ಬೋದು. ನಾನಿಲ್ಲಿ ಸ್ವಲ್ಪ ದಪ್ಪ ದೋಸೆನೇ ಇಡ್ತಾ ಇದ್ದೀನಿ. ನೋಡಿದ್ರಲ್ಲ, ಇದೇ ರೀತಿ ಮಾಡಿದ್ರೆ ಆಯಿತು. ಎಷ್ಟು ಸಿಂಪಲ್ ಆದ ರೆಸಿಪಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಜಸ್ಟ್ ನೀವು ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಳಿ ಯಾವ ರೀತಿ ಆಗಿತ್ತಂತ ಹೇಳಿ.
ಓಕೆ, ನೋಡಿದ್ರಲ್ಲ ಎಷ್ಟೊಂದು ಒಳ್ಳೆ ಒಳ್ಳೆ ರೆಸಿಪೀಸ್ ನಿಮಗೆ ನಾನು ಇವತ್ತು ಶೇರ್ ಮಾಡಿದ್ದೇನೆ ಅಂತೇಳಿ. ಇದರಲ್ಲಿ ನೀವೆಲ್ಲವನ್ನು ಟ್ರೈ ಮಾಡಿ ಹಾಗೂ ನಿಮಗೆ ಯಾವ ತುಂಬ ಇಷ್ಟ ಆಯಿತು, ತುಂಬ ರುಚಿ ಇತ್ತು ಅದನ್ನು ಕೂಡ ನನಗೆ ಹೇಳಿ. ಇಂಥದ್ದೇ ಒಳ್ಳೆ ಒಳ್ಳೆ ರೆಸಿಪಿಗೋಸ್ಕರ ನನ್ನ ಚಾನಲನ್ನು ಫಾಲೋ ಮಾಡ್ತಾ ಇರಿ. ಬ್ರೇಕ್ಫಾಸ್ಟ್ ಇರಲಿ, ನಾನ್ ವೆಜ್ ರೆಸಿಪೀಸ್ ಇರಲಿ, veg recipes ಇರಲಿ, ಅಥವಾ ಸ್ವೀಟ್ಸ್ ಇರಲಿ, ಅಥವಾ ಏನಾದರೂ ಡಿಫ್ರೆಂಟಾದ ಪಾರ್ಟಿ ಅದು ಇದು ರೆಸಿಪೀಸ್ ಇರಲಿ, ಎಲ್ಲವನ್ನು ನಾನು ಶೇರ್ ಮಾಡಿದ್ದೀನಿ. ಎಲ್ಲಕ್ಕೋಸ್ಕರ ನನ್ನ ಚಾನಲನ್ನು ಫಾಲೋ ಮಾಡಲಿಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡಬೇಕಾಗುತ್ತೆ. ಸಬ್ಸ್ಕ್ರೈಬ್ ಮಾಡಿ. ಓಕೆ, ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.